ಬಳ್ಳಾರಿ ನಗರದ ರೇಡಿಯೋ ಪಾರ್ಕ್ನಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಶನಿವಾರದಂದು ಮಹಾನಗರ ಪಾಲಿಕೆಯ ಮೂವತ್ತನೇ ವಾರ್ಡ್ನ ಆರೋಗ್ಯ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಪಾಲಿಕೆ ಸದಸ್ಯ ಎನ್ಎಂಡಿ ಆಸಿಫ್ ಪಾಷಾ, ಪ್ರಾಂಶುಪಾಲರ ಡಾಕ್ಟರ್ ಪ್ರಜ್ಞಾ ಕೆವಿ, ಪ್ರಾಧ್ಯಾಪಕರಾದ ಡಾಕ್ಟರ್ ಕೆ ಮಲ್ಲಿಕಾರ್ಜುನ, ಉರ್ದು ಉಪನ್ಯಾಸಕರಾದ ಕಲೀಮುಲ್ಲಾ ಸೇರಿದಂತೆ ಕಾಲೇಜಿನ ಹಲವಾರು ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಸೇರಿದಂತೆ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಪದವಿ ಪ್ರವೇಶಾತಿ ಅಭಿಯಾನದ ಭಿತ್ತಿ ಪತ್ರವನ್ನು ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯ ಎನ್ಎಂಡಿ ಆಸಿಫ್ ಮಾತನಾಡಿ,
ಇಷ್ಟು ಮಟ್ಟಕ್ಕೆ ನೀವು ನನಗೆ ಸ್ವಾಗತ ಮಾಡ್ತೀರಿ, ಇಷ್ಟು ನನಗೆ ಸನ್ಮಾನ ಮಾಡ್ತೀರಿ ನಾನು ಅನ್ಕೊಂಡಿದ್ದಿಲ್ಲ. ನಾನು ಜಸ್ಟ್ ಆಸ್ ಎ ವರ್ಕರ್ ಕೆಲಸ ಮಾಡಿ, ನಾನೇನು ದೊಡ್ಡ ಏನು ಉಪಕಾರ ಮಾಡಿಲ್ಲ, ಏನು ದೊಡ್ಡ ಸಾಧನೆ ಮಾಡಿಲ್ಲ. ನನ್ನ ಧರ್ಮ ಏನೈತೆ, ನನ್ನ ಕೆಲಸ ಏನೈತೆ, ನಾನು ಅಷ್ಟೇ ಮಾಡಿಕೊಟ್ಟಿನಿ ಅಷ್ಟೇ. ನಾನು ಕೂಡ ನಿಮ್ಮಂಗ ಒಂದ್ಸರಿ ಸ್ಟೂಡೆಂಟ್ ಇದ್ದು ನಿಮಗೆ ನಾನು ಇಲ್ಲಿ ಎಲ್ಲರಿಗೆ ನಾಳೆ ನೀವು ಕೂಡ ಬ್ರೈಟ್ ಫ್ಯೂಚರ್ ಸ್ಟೂಡೆಂಟ್ಸ್ ಎಜುಕೇಶನ್, ನೀವು ಸ್ಟೂಡೆಂಟ್ಸೇ ಯೂತೇ ನಮ್ಮ ನೇಷ ನೇಷನ್ಗೆ ಬ್ರೈಟ್ ಫ್ಯೂಚರ್ ನಮ್ಮ ದೇಶಕ್ಕೆ. ತಾವು ಇಲ್ಲಿ ಎಲ್ಲೇ ಕುಂತಿದ್ರಿ, ನಾಳೆ ನೀವು ಎಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳಿತಾರ, ಎಲ್ಲಿ ಹೋಗ್ತಾರ ಯಾರಿಗೂ ಗೊತ್ತಿಲ್ಲ. ನನಗೆ ಬಹಳ ಸಂತೋಷ ಆಗ್ತದೆ ಇಲ್ಲಿ ನೋಡಿ. ನೋಡ್ರಿ, ಇಲ್ಲಿ ಎಲ್ಲರ ಎಲ್ಲ ಸಮಾಜದವರೇ ಇದಾರ, ಯಾರು ಬೇಡ ಇಲ್ಲ, ಎಲ್ಲ ಒಂದ್ ಸಮಾಜದವರು ಒಂದೇ ಕಡೆ ಎಲ್ಲ ಕೂಡಾರ. ಇದು ನೀವು ಫಸ್ಟ್ ತಿಳ್ಕೊಬೇಕು. ನಮ್ಮ ದೇಶ ಭಾರತ ದೇಶ, ನಮ್ಮ ಸಂವಿಧಾನ ನಮ್ಮ ಸಂವಿಧಾನ ಡಾಕ್ಟರ್ ಅಂಬೇಡ್ಕರ್ ಸಾಹೇಬ್ ಕೊಟ್ಟಿದ್ದು ಕೊಡುಗೆ ನಾವೆಲ್ಲ ಮರಿಬಾರದು. ನಾವು ಸಂವಿಧಾನಗ ಯಾವತ್ತನಾಗ್ಲಿ ಸಂವಿಧಾನಗ ನಾವು ಗಟ್ಟಿಗಿರ್ಬೇಕು, ಸಂವಿಧಾನ ಪಾಲನೆ ಮಾಡ್ಬೇಕು.
ನಾವು ಕಂಗೆಟ್ಟಿದ್ವಿ, ನಮ್ಮ ಎಲ್ಲ ಸಹ ಪ್ರಾಧ್ಯಾಪಕರು ಮತ್ತೆ ನಾವು ಎಲ್ಲರೂ ಕಂಗೆಟ್ಟಿದ್ದಾಗ ಆಸಿಫ್ ಬಾಷಾ ಸರ್ ಅವರು ಇದು ಎರಡನೇ ಸಲ ಕಾಲೇಜಿಗೆ ಅವ್ರು ಭೇಟಿ ನೀಡಿದ್ದು. ಆದ್ರೆ ನಮ್ಮ ಕಾಲೇಜಿನ ನಿರಂತರ ಸಂಪರ್ಕದಲ್ಲಿ ಅವ್ರು ಇದ್ದಾರೆ ಅಂತ ಹೇಳೋದಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಆಗತ್ತೆ. ಮೊದಲನೇ ಸಲ ಬಂದಾಗ ನಿಮಗೆ ಏನ್ ಬೇಕಿದ್ರು ಕೇಳ್ರಿ, ನಾನು ಮಾಡ್ಕೊಡ್ತೀನಿ, ನಿಮ್ಗೆ ಏನ್ ಬೇಕಿದ್ರು ಕೇಳ್ರಿ, ನನ್ ಕಡೆ ಆಗಿಲ್ಲ ಅಂದ್ರೆ ನಾಗೇಂದ್ರ ಅಣ್ಣ ಅವ್ರ ಕಡೆ ಆದ್ರೂ ಹೇಳಿ ಮಾಡಿಸ್ಕೊಡ್ತೀನಿ. ನಿಮ್ಮ ನಮ್ಮ ವಿದ್ಯಾರ್ಥಿನಿಯರು ಚೆನ್ನಾಗಿ ಪಾಠ ಪ್ರವಚನಗಳನ್ನ ಕೇಳ್ಬೇಕು, ಒಳ್ಳೆ ಶಿಕ್ಷಣ ಪಡ್ಕೋಬೇಕಂತ ಅಷ್ಟೇ ಅವ್ರು ಹೇಳಿದ್ದು. ಅವರ ಶೈಕ್ಷಣಿಕ ಕಾಳಜಿ ಅನ್ನುವಂಥದ್ದು ಎಲ್ಲ ರಾಜಕಾರಣಿಗಳಿಗೂ ಬಂದ್ರೆ ಇಡೀ ದೇಶ ಅನ್ನುವಂಥದ್ದು ಬಹಳ ಉನ್ನತ ಸ್ಥಾಯಿಯನ್ನ ಪಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನ್ ಮಾಡ್ಬೇಕು ಅಂತ ಗೊತ್ತಿಲ್ದಿರುವಂತ ಸಂದರ್ಭದಲ್ಲಿ ಅವ್ರು ಬಂದು ಇಂಥ ದಾರಿಯಲ್ಲಿ ಹೋಗ್ರಿ, ಈ ಮಾರ್ಗದಲ್ಲಿ ಹೋದ್ರೆ ನಿಮಗೆ ಡಾಕ್ಯುಮೆಂಟ್ಸ್ ಎಲ್ಲ ಸಿಕ್ಬಿಡತ್ತೆ ಅಂತ ಹೇಳಿದ್ರು. ನಾವು ಫಸ್ಟ್ ಎಲ್ಲಿಂದ ಆರಂಭ ಮಾಡಿದ್ವಿ ಅಂದ್ರೆ, ನಾನು, ವಿಜಯಲಕ್ಷ್ಮಿ ಮೇಡಮ್ ಮತ್ತೆ ನಮ್ಮೆಲ್ಲ ಸಹೋದ್ಯೋಗಿ ಮಿತ್ರರು ನ್ಯೂ ಡಿ ಸಿ ಆಫೀಸ್ ಇದೆಯಲ್ಲ ಅಲ್ಲಿ ಹೋಗಿ ಒಂದ್ಸಲ ಮಾತಾಡಿದ್ವಿ. ಅದಾದ್ಮೇಲೆ ಮತ್ತೆ ಎಲ್ಲೂ ಹೋಯ್ತು ಅಂತ ಗೊತ್ತಾಗ್ಲಿಲ್ಲ. ಆಮೇಲೆ ಆಸಿಫ್ ಸರ್ ಅವ್ರು ಬಂದ್ರು, ಅವ್ರು ಇಲ್ಲ ಇಂಥವ್ರನ್ನ ಕಾಣ್ರಿ ಅಂದ್ರು, ಮತ್ತೆ ಇನ್ನೋರ್ನ ಕಾಣ್ರಿ ಅಂದ್ರು, ಮತ್ತೆ ಅವರು ಫೋನ್ ಮಾಡಿ ಹೇಳಿದ್ರು. ಅವತ್ತಿಂದ ಇವತ್ತಿನವರೆಗೆ ಏನಾಯ್ತು ಅಂದ್ರೆ ನಮ್ಮ ಕಾಲೇಜ್ ಹೆಸರಿಗೆ ಇವತ್ತು ಲ್ಯಾಂಡ್ ಅಧಿಕೃತವಾಗಿ ಆಯ್ತು ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಅದ್ರ ಜೊತೆಗೆ ನೀವು ಎಕ್ಸಾಮ್ ಎಲ್ಲ ಬರಿತಾ ಇರ್ಬೇಕಾದ್ರೆ ನಮ್ ಕಾಲೇಜಲ್ಲಿ ಒಂದು ಬದಲಾವಣೆ ಇದು ಕಾಣಿಸುವಂತ ಒಂದು ಡಸ್ಟ್ಬಿನ್ ಇದೆಯಲ್ಲ, ಡಸ್ಟ್ಬಿನ್ ಗಳನ್ನ ಕೊಡುಗೆಯಾಗಿ ನೀಡಿರ್ತಕ್ಕಂಥ ದಾನಿ ಕೂಡ ಇವರೇ ಅನ್ನೋದು ನಿಮ್ಮೆಲ್ಲರ ಗಮನಕ್ಕಿದೆ.
ಅದ್ರ ಜೊತೆಗೆ ಕಾಲೇಜಿನ ಲ್ಯಾಂಡ್ ಅನ್ನ ಸರ್ವೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲೆಲ್ಲ ಕಳ್ಳಿ ಎಲ್ಲ ಬೆಳೆದಿತ್ತು, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸಿ ಅಂತ ಎ ಡಿ ಎಲ್ ಆರ್ ಅವರು ಹೇಳ್ದಂತ ಸಂದರ್ಭದಲ್ಲಿ ಅದಕ್ಕೆ ಜೆ ಸಿ ಬಿಯನ್ನು ಕೂಡ ಕಳಿಸಿ ಅದನ್ನೆಲ್ಲ ಕ್ಲೀನ್ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡದಿರ್ ಮಾಡಿರ್ತಕ್ಕಂಥವ್ರು ಕೂಡ ಇವರೇ, ನಮ್ಮ ಮಹಾನಗರ ಪಾಲಿಕೆ ರಾಷ್ಟ್ರ ಅವರು. ಅದ್ರ ಜೊತೆಗೆ ಇವತ್ತು ನಿಮಗೇನ್ ಇವತ್ತು ಅಡ್ಮಿಷನ್ ನಮ್ಮ ಕಾಲೇಜಲ್ಲಿ ಇಷ್ಟೆಲ್ಲ ಫೆಸಿಲಿಟೀಸ್ ಇದೆ ಅಂತ ಹೇಳ್ತಿದೀವಲ್ಲ, ಈ ಫೆಸಿಲಿಟೀಸ್ ಇದೆ ಅಂತ ಹೇಳೋದಕ್ಕೆ ಇಷ್ಟು ದೊಡ್ಡ ಪಾಂಪ್ಲೆಟ್ ಅಲ್ಲಿ ನಮಗೆ ನಮ್ಗೊಂದು ಬೇಕು ಅಂತ ಅಂದಿದ್ದಕ್ಕೆ ಆಯ್ತು ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಅವ್ರ ಹೆಸರನ್ನು ಕೂಡ ಕೆಳಗಡೆ ಹಾಕಿದೀವಿ ನೋಡಿ. ಇದನ್ನ ನಿಮ್ಮ ತಂಗಿಯರು ಯಾರಿದ್ದಾರೆ, ನಿಮ್ಮ ನಿಮ್ಮ ಊರುಗಳಲ್ಲಿ ಯಾರಿದ್ದಾರೆ ಅವ್ರಿಗೆಲ್ಲ ಹೇಳಿ ನಮ್ಮ ಕಾಲೇಜಿನ ಅಡ್ಮಿಷನ್ ಅನ್ನ ಜಾಸ್ತಿ ಮಾಡ್ಬೇಕು. ಜಾಸ್ತಿ ಆದ್ರೆ ನಮಗೆ ಹೊಸ ಬಿಲ್ಡಿಂಗ್ ಬೇಗ ಬರತ್ತೆ. ಯಾಕಂದ್ರೆ ಕಡಿಮೆ ಸಂಖ್ಯೆಯಲ್ಲಿ ಇದ್ದಷ್ಟು.